ಏನೋ ಒಂದು ಘಟನೆ ನಡೆದಿತ್ತು ಪತ್ರಕರ್ತರ ಮೇಲೆ, ಆ ವಿಚಾರವಾಗಿ ಇವತ್ತು ಜಗದೀಶ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನಂದರೆ ನಿಮ್ಮ ಬಲಗೈ ಬಂಟಿನ ಕಡೆಯಿಂದ ನೀವು ಹೇಳ್ಸ್ಕೊಟ್ಟು ಮಾಡಿಸ್ತಾ ಇದ್ದೀರಾ ಅನ್ನೋದು ಹೇಳಿಕೆ ಕೊಟ್ಟಿದ್ದಾರೆ.
ಅವೆಲ್ಲ ಸತ್ಯಕ್ಕೆ ದೂರವಾದ ಮಾತು. ಪತ್ರಕರ್ತರ ಮನೆ ಹತ್ರಕ್ಕೆ ನಾನು ಕಳಿಸಿದ್ನ? ನಮ್ಮ ಬಲಗೈ ಬಂಟ್ರ ಕಳಿಸಿದ್ನ? ಯಾರು ಫೋನ್ ಇಸ್ಕೊಳಕ್ಕೆ ಹೋಯ್ತವ್ರು ಅವರು? ಪಾಪ ಜನ, ಕ್ಷೇತ್ರದ ಜನ ಎಲ್ಲ ನೋಡಿ ಬೆತ್ತಲಾಗವ್ರಲ್ಲ, ಅದಕ್ಕೆ ಹತಾಶರಾಗಿ ಮಾತಾಡ್ತಾ ಇರ್ಬೇಕು. ಅದಕ್ಕೂ ನನಗೂ ಸಂಬಂಧ ಇಲ್ಲ. ಬಲಗೈ ಬಂಟರು ಇವರು ನಾರಾಯಣಗೌಡರು, ಗಣೇಶಣ್ಣ, ನನ್ನ ಜೊತೆಲಿರ್ತಕ್ಕಂಥ ಕೆಂಪಣ್ಣ, ಆನಂದಣ್ಣ, ಲಕ್ಷ್ಮೀನಾರಾಯಣ ಯಾರಾದರೂ ಹೋಗೋರ? ನನ್ನ ಕ್ಷೇತ್ರದ ಮುಖಂಡರು ಯಾರಾದರೂ ಹೋಗೋರ? ಅಲ್ಲಿ ಹೋಗಿರೋರು ಯಾರು? ಅದನ್ನು ಅವ್ರನ್ನ ಹೋಗಿ ಕೇಳಿ.
ಸೋಮಶೇಖರ್ ವೈಯಕ್ತಿಕವಾಗಿ ಕರೆ ಓಪನ್ ಸ್ಟೇಟ್.
ಸೋಮಶೇಖರ್ ಅವ್ರು ಕರೀಲಿ, ಇನ್ನೊಬ್ರು ಯಾರೇ ಕರೀಲಿ, ನನ್ನ ಬಗ್ಗೆ ಏನೇನೈತೆ ತಂದು ಯಾವ ತನಿಖಾ ಸಂಸ್ಥೆಗಳವೆ ಕೊಟ್ಬಿಟ್ಟು ನಾವೇನಾದರೂ ತಪ್ಪು ಮಾಡಿದರೆ ನಮ್ಮನ್ನು ಜೈಲು ಕಳಿಸೋ ಕೆಲಸನ ಜಗದೀಶ್ ಚೌಧರಿ ಅಲ್ಲ, ಯಾರು ಬೇಕಾದ್ರೂ ಮಾಡ್ಬೋದು. ಆ ವ್ಯಕ್ತಿ ಹೆಸರು ನನಗೆ ಹೇಳೋಕ್ಕೆ ಇಷ್ಟಪಡಲ್ಲ. ಪಾಪ ಅವರು ಮಾತಾಡಿ ಹೀರೋ ಆಗ ಕೊಟ್ಟವ್ರೆ, ಹೀರೋ ಮಾಡೋದು ಜನ. ಸೋಮಶೇಖರ್ ಹತ್ರ ಬೇಕಾದ್ರೆ ಸೋಮಶೇಖರ್ ಅವ್ರಿಗೂ ಹೇಳ್ತೀನಿ, ನನ್ನ ಬಗ್ಗೆ ಏನಾದರೂ ಇದ್ದರೆ ಅವ್ರ ದಾಖಲೆ ಸಮೇತ ಬಿಡುಗಡೆ ಮಾಡಲಿ. ಅವ್ರು ಏನು ಮಾಡವ್ರೆ, ನನ್ನ ಬಗ್ಗೆ ಏನು ಆರೋಪ ಮಾಡವ್ರೆ ದಾಖಲೆ ಬೇಕು. ಪಾಪ ಹೊಟ್ಟೆ ಕಿಚ್ಚು ಹೊಟ್ಟೆ ಊರಿಗೆ ಮಾತಾಡಿದ್ರೆ ನಾನೇನಿಲ್ಲ. ಯಾವ ಸೋಮಶೇಖರು?
ನೀವು ಜೊತೆಗೆ ಇದ್ದಾಗ ST
ST Somashekar ಅವ್ರಿಗೂ ಹೇಳ್ತೀನಿ, ನನ್ನ ಬಗ್ಗೆ ಏನಾದರೂ ಇದ್ದರೆ, ಯಾವುದಾದ್ರೂ ನಾನು ಆರೋಪ ಮಾಡಿದರೆ, ಯಾವುದಾದ್ರೂ ಹಗರಣ ಮಾಡಿದರೆ ದಾಖಲೆ ಕೊಟ್ಟು ನನ್ನನ್ನು ಏನು ಶಿಕ್ಷೆಗೆ ಒಳಪಡಿಸ್ಬೇಕು ಒಳಪಡಿಸ್ಬೋದು. ಇಲ್ಲ ಅಂತ ಸುಮ್ಮನೆ ಮಾತಾಡಿದ್ರೆ ಈಗ ಸೋಮಶೇಖರ್ ಹೇಳೋರ ಬಿಟ್ಟವರ ನನಗೆ ಗೊತ್ತಿಲ್ಲ. ಅದು ಸೋಮಶೇಖರ್ ಅವರು ಏನಾದರೂ ಹೇಳಿದರೆ ಅದನ್ನು ಬಿಡುಗಡೆ ಮಾಡಲಿ. ಸೋಮಶೇಖರ್ ಹಿಂಗೆ ಹೇಳೋರೆ, ಕರೆದು ಸೋಮಶೇಖರ್ ಕರಿತಾವ್ರೆ ಅಂದ್ರೆ ಯಾರು ಅಡ್ಡ ಹಾಕೊಂಡಿಲ್ವಲ್ಲ ಹೋಗಬೇಡಿ ಅಂತ ಹೋಗಿ ಈಸ್ಕೊಂಬಂದು ಬಿಡುಗಡೆ ಮಾಡಲಿ. ಸೋಮಶೇಖರ್ ಹತ್ರನೂ ಈಸ್ಕೊಳ್ಳಿ, ಶ್ರೀನಿವಾಸ ಮೂರ್ತಿಯವ್ರು ಏನಾರ ಕೊಟ್ಟರು ಈಸ್ಕೊಳ್ಳಿ. ಯಾರಿಗೂ ಎದುರೋ ಪ್ರಶ್ನೆ ಇಲ್ಲ. ನಾನು ಪ್ರಾಮಾಣಿಕವಾಗಿದ್ದೀನಿ. ಅವ್ರ ಜೊತೆಯಲ್ಲಿದ್ದಾಗ ಒಳ್ಳೇನಾಗಿದ್ದೆ, ಈಗ ಜೊತೆ ಬಿಟ್ಟ ಮೇಲೆ ಕೆಟ್ಟವನಾಗ್ಬಿಡ್ತೀನ? ಯಾರು ಏನು ಬೇಕು ನನ್ನ ತೆರೆದ ಪುಸ್ತಕ. ಅವರೇನಾದರೂ ನನ್ನ ಬಗ್ಗೆ ಸಾಕ್ಷಿ ಸಮೇತ ಬಿಟ್ಟರೆ ನನ್ನ ಹತ್ರನೂ ಸಾಕ್ಷಿಗಳವೆ, ನಾನು ಬಿಡ್ತೀನಿ. ನಂದೇನು ಬೇಕಾದ್ರೂ ಬಿಡ್ಬೋದು. ಅದ್ಯಾವುದೋ ಯಾರ್ದೋ ಕಂಪ್ಲೇಂಟ್ ಆಗಿರೋದನ್ನ ನನ್ನ ಮೇಲೆ ಹಗರಣ ಅಂತ ಹೇಳಿದ್ರಲ್ಲ, ಆ ಹಗರಣನೂ ಬೇಕಾದ್ರೆ ಮಾಡ್ಬೋದು. ನನ್ನ ತಪ್ಪಿತಸ್ಥ ಆಗಿದ್ರೆ ಕಾನೂನಿಗಿನ ಮೀರಿ ಈ ದೇಶದಲ್ಲಿ ಕಾನೂನಿಗೆ ವಿರುದ್ಧ ನಡ್ಕೊಂಡವರು, ಕಾನೂನ ತಿರ್ಚಕ್ಕೆ ಹೋದವರು, ಸಂವಿಧಾನಕ್ಕೆ ವಿರುದ್ಧ ಮಾಡಿದಂಥವ್ರು ಇವತ್ತೆಲ್ಲವ್ರೆ ಜೈಲಲ್ಲವ್ರೆ. ನಾನು ಹಂಗೆ ವಿರುದ್ಧ ಮಾಡಿದ್ರೆ ಜೈಲಲ್ಲಿ ಇರ್ತೀನಿ. ಇವೆಲ್ಲ ಸುಮ್ಮನೆ ಅವರೆಲ್ಲ ಜನರನ್ನ ದಿಕ್ತಪ್ಪಿಸ್ತಕ್ಕಂಥದ್ದು, ಅವ್ರಿಗೆ ಜನ ಚೀಮಾರಿ ಆಗ್ತಾ ಇರ್ತಕ್ಕಂಥದ್ದನ್ನ ಕ್ಯಾಕರಿಸಿ ಉಗಿತಾ ಇರ್ತಕ್ಕಂಥದ್ದನ್ನ ತಪ್ಪಿಸ್ಕೊಳ್ಳೋಕೆ ಹೇಳ್ತಾ ಇರ್ಬೋದು. ಆ ವ್ಯಕ್ತಿ ವಿಚಾರವಾಗಿ ನನ್ನ ಹತ್ರ ಇನ್ಯಾವತ್ತೂ ನೀವು ಪ್ರಶ್ನೆ ಮಾಡಬೇಡಿ. ನನ್ನ ತೂಕನೇ ಬೇರೆ, ನನ್ನ ಗೌರವ ನಡೆ ನುಡಿನೇ ಬೇರೆ, ಅವ್ರ ಸಂಸ್ಕಾರ ಸಂಸ್ಕೃತಿನೇ ಬೇರೆ. ಅವ್ರ ವಿಚಾರನ ನನ್ನ ಹತ್ರ ಮಾತಾಡಬೇಡಿ.
ಸರ್, ವೈಯಕ್ತಿಕವಾಗಿ
ನನ್ನ ಜೀವನದಲ್ಲಿ ಯಾವತ್ತಾದರೂ ಒಂದೇ ಒಂದು RTI ಎಲ್ಲಾದರೂ ಹಾಕಿದರೆ ನಾನು ನನ್ನ ಮನೆ ಸರ್ವನಾಶ ಆಗ್ಬಿಡ್ಲಿ, ದೇವರು ಭಗವಂತ ನನ್ನನ್ನು ಸರ್ವನಾಶ ಮಾಡಿಬಿಡ್ಲಿ. ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ, ಈ ಕ್ಷೇತ್ರದಲ್ಲಿರ್ತಕ್ಕಂಥ ಮಹಿಮಾರಂಗನಾಥ ಸ್ವಾಮಿ, ಗಂಗಾಧರೇಶ್ವರ ಸ್ವಾಮಿ, ನಾನು ಯಾರಿಗಾದರೂ ಒಂದೇ ಒಂದು ಜೀವನದಲ್ಲಿ ನಾನು RTI ಹಾಕಿ ಅವರಿಂದ 10 ರೂಪಾಯಿ ಹಣ ವಸೂಲಿ ಮಾಡಿ, ಎದುರಿಸಿ ಬೆದರಿಸಿ ನಾನು ಹಣ ವಸೂಲಿ ಮಾಡಿ ನಾನು ಶಾಸಕನಾಗಿದ್ದರೆ, ನನ್ನ ಜೀವನವನ್ನು ನಡೆಸಿದರೆ ನನ್ನ ಮನೇನ ದೇವರು ಸರ್ವನಾಶ ಮಾಡಿ ಹಾಳು ಮಾಡಲಿ. ಇಲ್ಲ ಅವ್ರು ಆ ಥರ ಹೇಳ್ದಿದ್ದವ್ರನ್ನ ಭಗವಂತ ನೋಡ್ಕೊಳ್ಳಿ. ಈ ಥರದ್ದು ಸಣ್ಣತನದ್ದು, ಇಂಥರದ್ದು ಒಂಥರ ಲಜ್ಜೆಗೆಟ್ಟ ನೀತಿಗೆಟ್ಟ ಮಾತು ಮಾತಾಡ್ತಾರೆ ಅಂದರೆ ಅಂಥ ಉಡಾಫೆಗಳ ಮಾತಿಗೆ ನನ್ನ ಹತ್ರ ಪ್ರಶ್ನೆಗಳನ್ನ ಕೇಳಬೇಡಿ. ಇದೇ ನನ್ನ ಉತ್ತರ.
ಇವತ್ತು ಗ್ರೀನ್ ನೆಸ್ಟ್ ಲೇಔಟ್ಗೆ ಭೇಟಿ
ಕೊಡಲಿಕ್ಕೆ ನಾನೇನು ಪ್ರಾಣ ಮಾಡಬೇಕೋ ಮಾಡ್ತೀವಿ. ಜನ ನೋಡ್ತಾವ್ರೆ. ಒಬ್ಬ ಕ್ಷೇತ್ರದ ಇಷ್ಟು ದಿನ ನಾನು ಇವತ್ತು ನಾನು ಮಾತಾಡಲ್ಲ, ಆದರೆ ನನ್ನ ವಿಚಾರ ಮಾತಾಡಿ ನನ್ನ ಪಾಪ ಏನಾದರೂ ಮಾಡಿ ನನ್ನ ಹೆಸರು ಜಗದೀಶ್ ಚೌಧರಿ ಅಂತ ಮಾತಾಡ್ಬಿಟ್ರೆ ನಾನು ಹೀರೋ ಆಗ್ಬಿಡ್ತೀನಿ, ನಾನು ಲೀಡರ್ ಆಗ್ಬಿಡ್ತೀನಿ ಅಂತ ಕನ್ಸಲ್ಲಿ ಅಂದ್ಕೊಂಡಿರ್ಬೇಕು. ಜಗದೀಶ್ ಚೌಧರಿ ಈ ಕ್ಷೇತ್ರದಲ್ಲಿ ಅವ್ರ ಗುಂಡಾ ಪ್ರವೃತ್ತಿ, ಅವರ ರೌಡಿಸಮ್ಮು ಮಾಡಿ ಯಾವತ್ತೂ ಲೀಡರ್ ಆಗೋಕ್ಕಾಗಲ್ಲ. ನನ್ನ ಮೇಲೆ ಅವ್ರ ಜೀವನದಲ್ಲೂ ಅವ್ರ ಹಣೆಲೂ ಬರ್ದಿಲ್ಲ ಯಾವುದೇ ಒಂದು ಆರೋಪನ ನನ್ನ ಮೇಲೆ ಪ್ರೂವ್ ಮಾಡೋಕ್ಕೆ. ಹೊಟ್ಟೆ ಕಿಚ್ಚಿಗೆ ಹೊಟ್ಟೆ ಊರಿಗೆ ಮಾತನಾಡ್ಕೊಂಡು ಅವ್ರು ಬೆತ್ತಲಾಗಬೇಕೇ ಹೊರತು ನನ್ನ ಮೇಲೆ ಯಾವುದೇ ಒಂದು ಅವ್ರಿಗೆ ತಾಕತ್ತಿದ್ರೆ, ಅವ್ರಿಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿ ಬಗ್ಗೆ ನಿಜವಾದ ಗೌರವ ಇದ್ದರೆ, ನಾನು RTI ಹಾಕಿ RTIಯಿಂದ ನಾನು ಮಾಹಿತಿ ತೆಗೆದುಕೊಂಡಿರ್ತಕ್ಕಂಥದ್ದು ಒಂದೇ ಒಂದು ಪೇಪರ್ ತಂದುಬಿಟ್ರೆ ಇವತ್ತೇ ಸಾರ್ವಜನಿಕವಾಗಿ ನಾನು ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಸಾರ್ವಜನಿಕವಾಗಿ ನೇಣಾಕೊಳ್ತಕ್ಕಂಥ ಕೆಲಸ ಮಾಡ್ತೀನಿ. ಇಂಥ ಹೀನ ಸಂಸ್ಕೃತಿ ಇರೋರಿಂದ, ಅಂತ ಈ ಮಟ್ಟಕ್ಕೆ ಹೋಗಿ ಮಾತಾಡ್ಕೊಳ್ಳೋರಿಂದ ನನಗೆ ಬಂದಿಲ್ಲ. ನಾನು ಎಷ್ಟು ವರ್ಷದಿಂದ IT holder ಆಗಿದ್ದೀನಿ. ನಮ್ಮ ತಂದೆ ಮೇಷ್ಟ್ರು, ನಾನು ಸುಸಂಸ್ಕೃತ, ನಾನು MA ಮಾಡಿರ್ತಕ್ಕಂಥವನು, B.Ed ಮಾಡಿರ್ತಕ್ಕಂಥವನು, ವಿಶ್ವವಿದ್ಯಾಲಯದಲ್ಲಿ ಓದಿರ್ತಕ್ಕಂಥವನು. ಅವ್ರಿಗೇನಾದರೂ ತಾಕತ್ತಿದ್ರೆ, ಅವ್ರಿಗೇನಾದರೂ ಮಾನ ಮರ್ಯಾದೆ ಅನ್ನೋದಿದ್ದರೆ, ಅವ್ರ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿಗಳ ಬಗ್ಗೆ ಗೌರವ ಇದ್ರೆ, ಈ ಕ್ಷೇತ್ರದ ಜನತೆ ಬಗ್ಗೆ ಅಂತೂ ಇಲ್ಲ ಅವ್ರಿಗೆ. ಒಂದೇ ಒಂದನ್ನು ಸಾಕ್ಷಿ ಸಮೇತ ತಾಂಬರ್ಲಿ, ಅದೆಲ್ಲವನ್ನೂ ಮಾಡೋಕ್ಕೆ ಸಿದ್ಧ ಇದ್ದೀನಿ. ಇಂಥ ಏನು ಅದನ್ನು ಏನು ಹೇಳ್ತಾರೆ, ಇಷ್ಟು ಕೀಳು ಮಟ್ಟಕ್ಕೆ ಅವ್ರು ಇಳಿದು ಮಾತಾಡ್ತಾರೆ, ಅವ್ರ ಸಂಸ್ಕೃತಿ ತೋರಿಸ್ತದೆ. ದಯಮಾಡಿ ಪತ್ರಕರ್ತರು ಅಂತ ಒಬ್ಬ ಪುಡಾರಿ, ಅಂತ ಒಬ್ಬ ಗೂಂಡ, ಅಂತ ಒಬ್ಬ ರೌಡಿ ವಿಚಾರನ ಇನ್ನು ಜೀವನದಲ್ಲಿ ನಾನು ನೆಲಮಂಗಲ ಕ್ಷೇತ್ರದಲ್ಲಿರೋರು ನನ್ನ ಬಗ್ಗೆ ಪ್ರಶ್ನೆ ಕೇಳಬೇಡಿ. ಅವ್ರು ತಾಕತ್ತಿದ್ರೆ ನನಗೆ ತಾಮಂದಿ ಪ್ರೆಸ್ಸಿಗೆ ರಿಲೀಸ್ ಮಾಡಲಿ. ಅವ್ರು ಈ ಮಟ್ಟಕ್ಕೆ ಹೋಗವ್ರೆ ಅಂದರೆ ಅವ್ರು ಎಷ್ಟು ಹೊಟ್ಟೆ ಕಿಚ್ಚು, ಎಷ್ಟು ದ್ವೇಷ, ಎಷ್ಟು ಅಸೂಯೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ.